ಎನ್‌ಜಿ ಪಬ್ಲಿಕ್ ಶಾಲೆಯಲ್ಲಿ ಸಂಕ್ರಾಂತಿ ಹಬ್ಬ. ತುಮಕೂರು ತಾಲೂಕಿನ ಗೂಳೂರು ಹೋಬಳಿಯ ಕಳ್ಳಿಪಾಳ್ಯದಲ್ಲಿರುವ ಎನ್‌ಜಿ ಪಬ್ಲಿಕ್ ಶಾಲೆಯಲ್ಲಿ ಸಂಕ್ರಾಂತಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಮಕ್ಕಳಿಗೆ ಸಂಕ್ರಾಂತಿ ಹಬ್ಬದ ಮಹತ್ವ ತಿಳಿಸುವುದರ ಜೊತೆಗೆ ರೈತನ ಸುಖ ದುಃಖ, ಅನ್ನದ ಮಹತ್ವ, ಕೃಷಿಯ ಪ್ರಾಮುಖ್ಯತೆ ತಿಳಿಸುವುದು ಕಾರ್ಯದರ್ಶಿಗಳಾದ ಶ್ರೀಮತಿ ವೈಕೆ ವತ್ಸಲಾರವರ ಉದ್ದೇಶವಾಗಿತ್ತು. ಆದ್ದರಿಂದ ನಮ್ಮ ಶಾಲೆಯಲ್ಲಿ ಅದ್ಧೂರಿಯಾಗಿ ಸಂಕ್ರಾಂತಿ ಆಚರಿಸಲಾಗಿದೆ ಎಂದು ಶಾಲಾ ಪ್ರಾಂಶುಪಾಲರಾದ ಶ್ರೀಮತಿ ಜ್ಯೋತಿ ಪ್ರಭಾಕರ್ ತಿಳಿಸಿದರು. ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾದ ಸಂಕ್ರಾಂತಿ ರೈತರ ಹಬ್ಬವಾಗಿದ್ದು, ಸುಗ್ಗಿ ಹಬ್ಬವೆಂದೇ ಪ್ರಸಿದ್ಧವಾಗಿದೆ. ರೈತರು ತಾವು ಬೆಳೆದ ಧಾನ್ಯಗಳಿಗೆ ಪೂಜೆ ಸಲ್ಲಿಸಿ ಮನೆ ತುಂಬಿಸಿಕೊಂಡು ಸಂತಸ ವ್ಯಕ್ತಪಡಿಸುವ ಹಬ್ಬವೇ ಸಂಕ್ರಾಂತಿ. ಈ ಸಂದರ್ಭದಲ್ಲಿ ಜಾನುವಾರುಗಳಿಗೆ, ವಿಶೇಷವಾಗಿ ಬಸವ ಎತ್ತುಗಳಿಗೆ ಪೂಜೆ ಸಲ್ಲಿಸುವ ಪದ್ಧತಿಯೂ ಇದೆ. ಮನೆ ಮುಂದೆ ರಂಗೋಲಿ ಬಿಡಿಸಿ ಮನೆಗಳನ್ನು ಸುಂದರವಾಗಿ ಅಲಂಕರಿಸಲಾಗುತ್ತದೆ. ಸಾಂಪ್ರದಾಯಿಕ ಆಟಗಳು, ಪೊಂಗಲ್ ಹಾಗೂ ಸಿಹಿ ತಿಂಡಿಗಳ ತಯಾರಿಕೆಗೆ ಸಂಕ್ರಾಂತಿ ವಿಶೇಷವಾಗಿದೆ. ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲದ ಹಂಚಿಕೆ ಅತ್ಯಂತ ಮಹತ್ವ ಹೊಂದಿದ್ದು, ಎಳ್ಳಿನ ಕಹಿ ಮತ್ತು ಬೆಲ್ಲದ ಸಿಹಿ ಜೀವನದ ಸಿಹಿ ಕಹಿ ಅನುಭವಗಳನ್ನು ಸೂಚಿಸುತ್ತದೆ. ಎಳ್ಳು ಬೆಲ್ಲ ಹಂಚಿಕೊಳ್ಳುವುದು ಸ್ನೇಹ, ಪ್ರೀತಿ ಹಾಗೂ ಶುಭ ಸಂಕೇತವಾಗಿದ್ದು, ಪೌಷ್ಟಿಕಾಂಶಗಳಿಂದ ಕೂಡಿರುವುದರಿಂದ ಆರೋಗ್ಯಕ್ಕೂ ಒಳ್ಳೆಯದು ಎಂದು ತಿಳಿಸಲಾಯಿತು. ಸೂರ್ಯನು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು ಸಂಕ್ರಾಂತಿ ಎಂದು ಆಚರಿಸಲಾಗುತ್ತದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮುಖ್ಯೋಪಾಧ್ಯಾಯರಾದ ಗೋಪಾಲಕೃಷ್ಣರವರು, ಎಳ್ಳು ಬೆಲ್ಲ ಕೊಟ್ಟು ಬದುಕು ಬಂಗಾರವಾಗಲಿ ಎಂದು ಹಾರೈಸುವ ಈ ಹಬ್ಬ ನಮ್ಮ ಸಂಸ್ಕೃತಿ ಹಾಗೂ ಧಾರ್ಮಿಕತೆಯನ್ನ ಸಾರುತ್ತದೆ ಎಂದರು. ಶಾಲೆಯಲ್ಲಿ ಮಕ್ಕಳಿಗೆ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಅಜ್ಜಿಯರಿಗಾಗಿ ಪೊಂಗಲ್ ಮಾಡುವ ಸ್ಪರ್ಧೆ ಹಾಗೂ ಮಕ್ಕಳ ತಾಯಂದಿರಿಗಾಗಿ ರಂಗೋಲಿ ಸ್ಪರ್ಧೆಗಳನ್ನು ನಡೆಸಲಾಯಿತು. ಈ ಕಾರ್ಯಕ್ರಮಗಳಲ್ಲಿ ಶಾಲಾ ಶಿಕ್ಷಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿದ್ದರು. ಇಂತಹ ಹಬ್ಬಗಳ ಆಚರಣೆಯಿಂದ ಮಕ್ಕಳಲ್ಲಿ ಅವಿಭಕ್ತ ಕುಟುಂಬದ ಮಹತ್ವ, ಧಾರ್ಮಿಕ ಹಬ್ಬಗಳ ಮೌಲ್ಯ, ಕೃಷಿ ಪದ್ಧತಿ, ರೈತನ ಶ್ರಮ ಮತ್ತು ಅನ್ನದ ಮಹತ್ವ ಅರಿವಾಗುತ್ತದೆ ಎಂದು ಶಾಲಾ ಆಡಳಿತ ಮಂಡಳಿ ಅಭಿಪ್ರಾಯಪಟ್ಟಿತು.
ಇವತ್ತು ಇಲ್ಲಿ ಪೊಂಗಲ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀರಲ್ಲ, ಹೇಗೆ ಅನಿಸ್ತಾ ಇದೆ? ಪೊಂಗಲ್ ಮಾಡಿದ್ರಿ, ಅದನ್ನ ಎಕ್ಸ್ಪೀರಿಯನ್ಸ್ ಒಂದೆರಡು ಲೈನ್ಸ್ ಅಲ್ಲಿ ಹೇಳಕ್ಕಾಗತ್ತಾ?
ಏನು ಅನ್ನಿಸ್ತಿಲ್ಲ, ಒಳ್ಳೆ ಇದು ಖುಷಿ ಆಯಿತು ಮಾಡೋಕ್ಕೆ. ಇವೆಲ್ಲ ನೋಡಿ ನಮಗೂ ಖುಷಿ ಆಯಿತು. ಅದಕ್ಕೆ ಬಂದಿದ್ದು ನಮ್ಮ ಹುಡುಗರು. ನಂದನ್, ಮೋಹಿತ್ ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಖುಷಿ ಆಯಿತು.
ಸಂಕ್ರಾಂತಿ ಹಬ್ಬವನ್ನ ಯಾಕೆ ಆಚರಿಸ್ತೀವಿ? ಈ ಹಬ್ಬದ ವಿಶೇಷ ಏನಾದರೂ ತಮಗ್ ಗೊತ್ತಿದ್ರೆ ತಿಳಿಸ್ತೀರಾ?
ಎರಡು ಮಾತುಗಳನ್ನು ನಿಮ್ಮ ಮೊಮ್ಮಕ್ಕಳಿಗೆ ಗೊತ್ತಾಗ್ಬೇಕಲ್ವಾ? ಆಗಿನ ಕಾಲದಲ್ಲಿ ನೀವು ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ರಿ? ಈಗ ನಾವೆಲ್ಲ ಏನ್ ಮಾಡ್ತೀವಿ, ಹರಿಬರಿಯಲ್ಲಿ ಮಾಡ್ತೀವಿ. ಬಟ್ ನಿಮ್ಮ ಕಾಲದಲ್ಲಿ ಎಷ್ಟು ಸಂಭ್ರಮದಿಂದ ಒಟ್ಟುಗೂಡಿ ಎಲ್ಲ ಫ್ಯಾಮಿಲಿ ಸಮೇತ ಆಚರಿಸ್ತಿದ್ವಿ. ಆ ಬಗ್ಗೆ ಒಂದು ಎರಡು ಮಾತುಗಳನ್ನ ನಮ್ಮ ಮಕ್ಕಳಿಗೆ ತಿಳಿಯೋ ಹಾಗೆ ಹೇಳಿ.
ಮೊದಲು ಹೇಗೆ ಮಾಡ್ತೀವಿ?
ಎಳ್ಳು ಬೆಲ್ಲ ಏನಕ್ಕೆ ಈ ಕಾಲದಲ್ಲಿ ನಾವು ತಿಂತೀವಿ?
Kallipalya ನಮ್ಮ ಶಾಲೆಯಲ್ಲಿ ನಾವು ಇಲ್ಲಿ ಮಕ್ಕಳಿಗೆ ಒಂದು ರೈತರು ಹಿಂದೆ ಯಾವ ರೀತಿ ಒಂದು ಸುಗ್ಗಿ ಹಬ್ಬವನ್ನು ಮಾಡ್ತಾ ಇದ್ರು ಅನ್ನೋ ಒಂದು ಕಲ್ಪನೆಯನ್ನ ನೈಜವಾಗಿ ತೋರಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದೀವಿ. ಈ ಒಂದು ಪ್ರಯತ್ನದಲ್ಲಿ ಎಲ್ಲ ಮಕ್ಕಳು, ಪೋಷಕರು ಎಲ್ಲರೂ ಭಾಗವಹಿಸಿದ್ದಾರೆ. ಭಾರತ ದೇಶದಲ್ಲಿ ಎಲ್ಲ ರೈತರು ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬ ಅಂದ್ರೆ ಮೊಟ್ಟ ಮೊದಲ ಹಬ್ಬ ಸಂಕ್ರಾಂತಿ, ಅದು ಸುಗ್ಗಿ ಹಬ್ಬ. ಈ ವಿಚಾರವಾಗಿ ನಮ್ಮ ಪ್ರಾಂಶುಪಾಲರಾದ ಜ್ಯೋತಿ ಮೇಡಮ್ ಅವರು ಮಾತಾಡ್ತಾರೆ.
Thank you sir, Gopalakrishna sir. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಳ್ಳಿಯ ಜೀವನ ಭಾರತದ ಬೆನ್ನೆಲುಬು ಅಂತಕ್ಕಂಥ ರೈತನ ಜೀವನವನ್ನ ಯಥಾರ್ಥವಾಗಿ ನಮ್ಮ ಸಂಸ್ಥೆಯ ಸಂಸ್ಥಾಪಕರ ನೇತೃತ್ವದಲ್ಲಿ ಕಾರ್ಯದರ್ಶಿಗಳ ಶ್ರೀಮತಿ YK Vatsala madam ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ಏರ್ಪಡಿಸಿರ್ತಕ್ಕಂಥದ್ದಾಗಿದೆ.
ರೈತರ ಜೀವನ ಅಂತಕ್ಕಂಥ ತಗೊಂಡಾಗ ಒಂದ್ ಕಡೆ ಸರ್ವಜ್ಞ ಹೇಳ್ತಾರೆ, ಕೋಟಿ ವಿದ್ಯೆಗಳಿಗಿಂತ ಮೇಟಿ ವಿದ್ಯೆ ಮೇಲು ಅಂತ. ಈ ವಿದ್ಯೆಯನ್ನು ನಮ್ಮ ಮಕ್ಕಳು ಯಾವ ರೀತಿ ಚಿತ್ರದ ಮೂಲಕ ತೋರಿಸಿದ್ದಾರೆ ಅಂತಂದ್ರೆ ನೀವು ಗಮನಿಸಬಹುದು. ಇಲ್ಲಿ ಮಾಡಿರ್ತಕ್ಕಂಥ ಪೂಜೆ ಆಗಿರ್ಬೋದು, ಎಳ್ಳು ಬೆಲ್ಲನ ಕೊಟ್ಟು ನಿಮ್ಮ ಬದುಕು ಬಂಗಾರ ಆಗ್ಲಿ ಅಂತಕ್ಕಂಥದನ್ನ ನಮ್ಮ ಮಕ್ಕಳು ತೋರಿಸ್ಕೊಟ್ಟಿರ್ತಕ್ಕಂಥದ್ದಾಗಿದೆ. ಇಲ್ಲಿನ ಒಂದು ಪೋಷಕರು ಅಷ್ಟೇ ಬಹಳಷ್ಟು ರೀತಿಯಲ್ಲಿ ನಮಗೆ ಸಹಕಾರ ಮಾಡ್ತಕ್ಕಂಥದ್ದಾಗಿದೆ. ಹಾಗೆ ಇಲ್ಲಿ ಭತ್ತದ ಕಣವನ್ನು ನಾವು ನೋಡಿದೀವಿ ಅಂತಂದಾಗ ತೆನೆ ಆಗಿರ್ಬೋದು, ಹಾಗೆ ಇಲ್ಲಿರ್ತಕ್ಕಂಥ ಒಂದು ರೈತರು ಬಳಸ್ತಕ್ಕಂಥ ಒಂದು ಬಾವಿ ಆಗಿರ್ಬೋದು, ಹಿಂದಿರ್ತಕ್ಕಂಥ ಒಂದು ಸೈಕಲ್ ಆಗಿರ್ಬೋದು, ರಿಕ್ಷಾ ಆಗಿರ್ಬೋದು. ಹಾಗೆ ನಮ್ಮ ರೈತರು ಬೆಳೀತಕ್ಕಂತಹ ಎಲ್ಲ ಬೆಳೆಗಳನ್ನ ಇಲ್ಲಿ ನಮ್ಮ ಮಕ್ಕಳು ತೋರಿಸ್ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರೆಕಾಯಿ ಆಗಿದೆ, ಮೆಣಸಾಗಿರ್ಬೋದು, ಕಡಲೆಕಾಯಿ ಆಗಿರ್ಬೋದು. ಇವೆಲ್ಲವನ್ನು ಯಾಕಪ್ಪ ಅಂತಂದ್ರೆ ಬರ್ತಾ ಬರ್ತಾ ನಮ್ಮ ಸಂಸ್ಕೃತಿ ಮರೆ ಹಾಕ್ತಾ ಇದೆ. ನಮ್ಮ ಧಾರ್ಮಿಕ ಹಬ್ಬಗಳು ಎಲ್ಲೋ ಅಲ್ಲೋ ಇಲ್ಲೋ ಕಾಣಿಸ್ಕೊಳ್ತಿದೆ. ಯಾಕೆಂತಂದ್ರೆ ನಗರಕ್ಕೆ ಜನ ಜಾಸ್ತಿ ಆದಾಗ, ನಾಗರಿಕತೆ ಜಾಸ್ತಿ ಆದಾಗ ಬಾಂಧವ್ಯಗಳು ಕುಸಿತಿದೆ. ಈ ಬಾಂಧವ್ಯದ ಬೆಸಿಗೆಯೇ ಈ ಸುಗ್ಗಿ ಹಬ್ಬ ಅಂತ ಹೇಳ್ಬೋದಾಗಿದೆ. ಇದರ ಫಲವಾಗಿ ನಮ್ಮ ಒಂದು ಶಾಲೆಯಲ್ಲಿ ಮಾಡಿರ್ತಕ್ಕಂಥ ಸಿಹಿ ಪೊಂಗಲ್ ಆಗಿರ್ಬೋದು, ನವಧಾನ್ಯಗಳಾಗಿರ್ತಕ್ಕಂಥದನ್ನ ನವಧಾನ್ಯಗಳನ್ನ ಪರಿಚಯ ಮಾಡಿಕೊಡ್ತಕ್ಕಂಥದ್ದಲ್ಲಿ ನಮ್ಮ ಮಕ್ಕಳು ವ್ಯವಸ್ಥೆ ಮಾಡಿದ್ದಾರೆ. ಒಂದು ರಾಗಿ ಕಲ್ಲು ಆಗಿರ್ಬೋದು, ಹಾಗೆ ಸೇರಿಂದ ಹಿಂದಿನ ಕಾಲದಲ್ಲಿ ನಾವು ಅಳತೆ ಮಾಡ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಸೇರಿಂದ ಅಳತೆ ಮಾಡ್ತಿದ್ವಿ. ಅದನ್ನು ಸಮೇತ ಇಲ್ಲಿ ಪರಿಚಯ ಮಾಡಿಕೊಡ್ತಕ್ಕಂಥದ್ದು ನಮ್ಮ ಶಾಲೆಯ ಮಕ್ಕಳ ಒಂದು ಸಂಸ್ಕೃತಿಯನ್ನು ಎಷ್ಟು ಹೇಳಿದ್ರು ಸಾಲದು ಅಂತ ಹೇಳ್ಬೋದು. ಪುಟಾಣಿ ಮಕ್ಕಳು ಪುಟಾಗಿರ್ತಕ್ಕಂಥ ಕೈಗಳಿಂದ ಪುಟಾಣಿ ಕೈಯಲ್ಲಿ ಅಲಂಕಾರ ಮಾಡ್ತಕ್ಕಂಥ ಒಂದು ಹಬ್ಬವೇ ಈ ಒಂದು ಸುಗ್ಗಿ ಹಬ್ಬ. ಎಲ್ಲ ಒಂದು ಶುಭ ಸೂಚನೆಗೆ ಏನಪ್ಪಾ ಅಂದ್ರೆ ಹಾಲನ್ನು ಹೋಗಿಸ್ತೀವಿ. ಈ ಹಾಲು ಉಗ್ಸೋ ಕಾರ್ಯಕ್ರಮವನ್ನು ಸಮೇತ ನಮ್ಮ ಒಂದು ಸಂಸ್ಥೆಯಲ್ಲಿ ಮಾಡ್ಕೊಂಡಿದ್ದೀವಿ. ಅದು ನೈಜವಾಗಿರ್ತಕ್ಕಂಥ ಒಲೆಯ ಮೇಲೆ ಮಡಿಕೆಯನ್ನಿಟ್ಟು ಹಾಲನ್ನು ಉಗ್ಸಿ ಸಿಹಿ ಪೊಂಗಲನ್ನು ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಮೇತ ಇಲ್ಲಿ ಮಾಡಿದ್ದೀವಿ.
Ready madam, start.
ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು NG public ಶಾಲೆಯಲ್ಲಿ ಆಚರಣೆ ಮಾಡಿದ್ವಿ. ಅದೇನಪ್ಪಾ ಅಂತಂದ್ರೆ, ಕೌಟುಂಬಿಕ ಕಾಲದಲ್ಲಿ ಅವಿಭಕ್ತ ಕುಟುಂಬ ಬಹಳ ಕಡಿಮೆ ಆಗ್ತಾ ಇದೆ. ಕುಟುಂಬ ಅಂದ್ರೆ ಏನು, ಆ ಕುಟುಂಬದ ಜವಾಬ್ದಾರಿ ಅಂದ್ರೆ ಏನು ಅಂತಕ್ಕಂಥದ್ದು ಕೇವಲ ಹಿರಿಯರಿಂದ ಮಾತ್ರ ತಿಳ್ಕೊಳ್ತೀವಿ. ಅದಕ್ಕೊಂದು ಗಾದೆ ಇದೆ, ಮನೆಗೊಬ್ಬ ಹಿರಿಯರಿದ್ರೆ ಆ ಮನೆ ನೆಮ್ಮದಿಯಾಗಿರುತ್ತೆ ಅಂತ. ಹಾಗಾಗಿ ನಾವೆಲ್ಲನೂ ಇಲ್ಲಿ ಹಿರಿಯರಿಂದಲೇ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಅಜ್ಜಂದಿರಿಂದ ಮಗುವಿನ ಸಿಹಿ ಪೊಂಗಲನ್ನು ಮಾಡಿಸಿರ್ತಕ್ಕಂಥದ್ದು. ನೀವು ನೋಡ್ಬೋದು, ಎಲ್ಲರೂ ಸಮೇತ ಅಜ್ಜಂದಿರು ಬಂದ್ಬಿಟ್ಟು ಹಾಗೆ ಸಿಹಿ ಪೊಂಗಲ್ ಮಾಡಿರ್ತಕ್ಕಂಥದ್ದು. ನಮ್ಮ ಒಂದು ಸಂಸ್ಕೃತಿಯ ಮತ್ತೊಂದು ಸಂಕೇತ. ಸಿಹಿ ಪೊಂಗಲ್ ಮಾಡಿದ್ರೆ ತಾಯಿಂದಿರು Rangoli ಹಾಕ್ತಕ್ಕಂಥ ಸ್ಪರ್ಧೆ. ಈ ಸ್ಪರ್ಧೆಯಲ್ಲಿ ಈಗಾಗಲೇ ತಾಯಿಂದಿರು ಭಾಗವಹಿಸಿದ್ದಾರೆ. ಸಿಹಿ ಪೊಂಗಲ್ ಮಾಡೋದ್ರಲ್ಲಿ ಅಜ್ಜಿದಿರು ಭಾಗವಹಿಸಿದ್ದಾರೆ. ಇದೊಂದು ಅವಿಭಕ್ತ ಕುಟುಂಬ ಆಚರಣೆ ಮಾಡ್ಕೊಳ್ತಕ್ಕಂಥ ಹಬ್ಬ ಅಂತ ಹೇಳ್ತಾ ಮತ್ತೊಮ್ಮೆ ಸಂಸ್ಥೆಯ ಸಂಸ್ಥಾಪಕರಿಗೂ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ YK Vatsala madam ಅವರಿಗೂ, ಹಾಗೆ ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಅವರಿಗೆ, ಹಾಗೆ ನಮ್ಮ ಸಹೋದರರಾಗಿರ್ತಕ್ಕಂತಹ ಎಲ್ಲ ನನ್ನ ಸಹಪಾಠಿಗಳಿಗೂ ಹಾಗೂ ಸ್ಥಳೀಯರಿಗೂ ಎಲ್ಲರಿಗೂ ಸಮೇತ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
Start madam.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಶಾಲೆ ಹೆಸರು ಎನ್‌ಜಿ ಪಬ್ಲಿಕ್ ಶಾಲೆ.
ಮೇಡಮ್.
ನನ್ನ ಹೆಸರು ರತ್ನ. ನಾನು ಎನ್‌ಜಿ ಪಬ್ಲಿಕ್ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಶಾಲೆಯಲ್ಲಿ ಇಂದು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಸೊ ಎಲ್ಲ ಪೋಷಕರು ಸಹ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಪಾಲ್ಗೊಂಡಿದ್ದಾರೆ. ಪೋಷಕರು ಹಾಗೂ ಅವರ ಅಜ್ಜಿ ತಾತರ ಒಂದು
ಒಗ್ಗೂಟ ಸಂಸ್ಥೆ.
ಇದೆ. ಈಗ.